ಸಭಾ ಸದಸ್ಯರ ಸೇವೆಯನ್ನು ಪ್ರಾರ್ಥನೆ ಸಲ್ಲಿಸುತ್ತಾ ಯಾವ ಸರ್ಜೋಡಿ ಕಲಾವಿದರು ಮಾರ್ಮಿಕವಾಗಿ ಬಹಳ ಚಂದವನ್ನು ಮಾತಾಡಿದ್ರು. ಅದು ಹೆಂಗಪ್ಪ ಅಂತ ಕೇಳಿದ್ರೆ,
ಹೆಂಗ್ರಿಪ್ಪ?
ಮಾತಿಗೆ ಮತ್ತನ ಮಾಡ್ಕೊಂತ ಹೋದ್ರೆ ಏನಪ್ಪಾ ಅಂದ್ರೆ ಜಗಳ ಆಗ್ತೈತಿ.
ಹೌದು.
ಯಾಕಪ್ಪ ಅಂತಂದ್ರ ಮೊದಲ ಹೇಳಿದ್ದೀನಿ, ಗಂಡ ಹುಚ್ಚಿದ್ರೆ ಹೇಗೆ ಸೇನೆ ಇರಬೇಕು, ಹೇಗೆ ಹುಚ್ಚಿದ್ರೆ ಗಂಡ ಸೇನೆ ಇರಬೇಕು.
ಹಾ, ಶಾಣೆ ಇರ್ಬೇಕು.
ಹೌದಲ್ಲ? ಅದು ಹೆಂಗಪ್ಪ ಅಂತ ಕೇಳಿದ್ರೆ, ಹುಚ್ಚ ಗಂಡನ ಜೋಡಿ ಬರ್ಮ ಹುಚ್ಚ ಗಂಡ ಇದ್ದಂತ ಬರಮ ರೆಡ್ಡಿ ಹೇಮರೆಡ್ಡಿ ಮಲ್ಲಮ್ಮ ಇದ್ದಂತ ಕಟ್ಟಿ ಹಾಕಿ ಜೀವನ ಮಾಡಿ ಕೀರ್ತಿ ಉಳಿಸುವಳು.
ಹಾ ಹಾ, ಉಳಿಸ್ಕೊಂಡಾಳ.
ಹೌದಲ್ಲ? ಅಧಮ ಸ್ತ್ರೀ, ಉತ್ತಮ ಸ್ತ್ರೀ, ಮಧ್ಯಮ ಸ್ತ್ರೀ ಅನ್ನುವಂತ ಮೂರು ಜಾತಿ ತಮ್ಮ.
ಹೊಡಿ ಹೊಡಿಯ.
ಹೌದಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಆಕಾಶದಿಂದ ಮಳೆ ಆಗುತ್ತೆ, ಅಂತರ ನೀರು ಕುಡ್ರ ಒಂದ ಗುಣ ಹೊರ್ತೈತಿ, ಭೂಮಿಗೆ ಬಿದ್ದ ನೀರು ಹನ್ನೆರಡು ಗುಣ ಹೊರ್ತೈತಿ.
ಏನೈತಿ? ಹೌದು ಹೌದು.
ಹೌದಲ್ಲ?
ಹೌದ್.
ನಾವು ಏನ್ ಹೇಳಿದ್ವಪ್ಪ ಅಂತಂದ್ರ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಗಂಡನ ದೇವರ, ಗಂಡನ ಬಿಟ್ಟ ದೇವರಿಲ್ಲ.
ಏನ್ ಹೇಳಿಪ್ಪ? ಇಲ್ಲ. ಹೌದು.
ಹೌದಲ್ಲ?
ಹೌದ್.
ಯಾಕಪ್ಪ ಅಂತಂದ್ರ ಸ್ವಲ್ಪ ಪುಸ್ತಕ ತೆಗೆದ ಹಿಂದಾಸಿದ ದರ್ಶನ ನೋಡ್ತೀನಿ. ಹಲೋ, ವಿಶೇಷ ಏನಪ್ಪಾ ಅಂತ ಕೇಳಿದ್ರ, ನಾವ ಏನು ಮಾತಾಡಿದ್ವು ಅಂತಂದ್ರ, ಹೆಣ್ಣು ಮಕ್ಕಳಿಗೆ ಗಂಡನ ದೇವರ, ಗಂಡನ ಬಿಟ್ಟು ಯಾವ ದೇವರಿಲ್ಲ.
ಹೌದ್.
ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರೆ ಹರಾಳ ಮುಂಜಾನೆ ಎದ್ದ ಕಾಸ ತೀರ್ಥಕ್ಷೇತ್ರಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ.
ಹಾ,
ಗಂಡ ದೇವರ ಹೆಣ್ಣಿಗೆ, ಆದ್ರ ಗಂಡಸಿಗೆ ಹೇತಿ ದೇವರಲ್ಲ.
ಇಲ್ಲ ಇಲ್ಲ. ಹೌದು. ಅಲ್ಲ.
ಗಂಡಗ ಹೇತಿ ದೇವರ ಅನ್ನುವಂಗಿತ್ತು. ನಾ ಸೀರೆ ಉಟ್ಕೊಂಡು ಹೋಗ್ತೀನಿ ತೇಜ್ ಇಟ್ಟನ ಮಾದೇವಪ್ಪ.
ಹೌದು. ಅವನು ಹಂಗ
ಏನ ಮಾತಾಡತ್ತ ಹೂವಪ್ಪ ಮಾಸ್ತರ, ಅವ್ ಮಾತಾಡತ್ತನು, ನಾ ಮಾತಾಡತ್ತ, ನನಗ ಅವಾಗೈತಿ.
ಹೌದು ಹೌದ್ರಿ ಸರ.
ಅವ್ ಜಿಗದ್ ಬರಾಕತ್ತಾನ್ರಿ, ಅವನು ಭಾಳ ಉರಿಯಾಕತೈತಿ.
ಏನ ಒಟ್ಟ ಗಂಡಗ ಹೇತಿ ದೇವರ ಅನ್ನುವಂಗ ನೀನು ಪುರಾಣ ಕೊಡ್ಬೇಕು ನನಗ.
ಹೌದ, ಕೊಡ್ತಾನ, ನೋಡಾಕತ್ತಾನ ಈಗ ಅದನ್ನ.
ನೀ ಉಡಿಸಬೇಕು ನನಗೆ, ನೀವು ಉಡಾಕ ರೆಡಿ, ನಾವು ಲುಂಗಿನ ಕಳಿತೀನಿ ಸದ್ದ.
ಹತ್
ಬಂದ ಬಿಡಿಗ ಇಂಥದಕ್ಕೆ ಭಾಳ ತಿಳಿದು ನಾನು. ಏನ ನೀ ಕೊಟ್ಟ ಬಿಡಿಗ ನಾ ಈ ಉಡಾಕ ರೆಡಿ ತಗೊಂಡು ಇಸ್ಕೊಂಡ್ ಬರೋದು ಯಾವ್ದ್ರ ಮನ್ಯಾಗ ಹೋಗಿಬೇಕಾರೆ
ಹತ್
ಇತ್ತು ಮಾತಾಡಿರ್ಲಿಕ್ಕಿಲ್ಲ ಅಂತ ಹೇಳಿದ. ಆಳಾಗ್ಬೇಕಂತ ಹೇಳಿದ, ಆಳಾಗಬೇಕು. ನೀ ಕೆಟ್ಟ ದೃಷ್ಟಿಯಿಂದ ನನಗೆ ಉತ್ತರ ಕೊಟ್ಟಿದ್ದಿಲ್ಲ. ನೀ ಉತ್ತರ ಕೊಟ್ಟದಕ್ಕೆ ಏನಾಕೈತೆ ನಾನು ಬೇದಕ್ಕಂತಂದ್ರ, ನೀ ಸತ್ತದಿಂದ ಹೆಣ್ಣು ನಾಯಿ ಹುಟ್ಟತಿ ಅಂತ ಪುರಾಣದಾಗ ಬರ್ತಾರ.
ಹತ್
ಗಂಡಗ ಅಂದ್ರ ಪತಿಗೆ ಇದ್ರ ನಿಂತು ಮಾತಾಡ್ದಾಕಿ ಸತ್ತದಿಂದ ಹೆಣ್ಣು ನಾಯಿ ಹುಟ್ಟುತ್ತಲ್ಲ ಅಂತ ಪುರಾಣದಾಗ ಬರ್ತಾರ.
ಹತ್
ಹಂಗ ಬೇಕಾದ್ರೆ ಹೆಂಡತಿಗೆ ಸಿಟ್ಟಿನಿಂದ ಗಂಡ ಮಾತಾಡಿದವ ಸತ್ತದಿಂದ ಹಿಂತಾವಾಗಿ ಹುಟ್ಟುತ್ತಾನ ಅಂತ ಹೇಳ. ಬಾ ಮುಂದೆ ಎದ್ದು ಬಾ, ಎದ್ದು ಬಾ, ಇನ್ನ ಏನ
ಹೇಳ್ತಾನ ಹೇಳ್ತಾನ, ಅವ ಸಟ್ ಹೊಡೆದಾನ.
ಹೌದು ಹೌದಾ ಹೌದು ಹೌದ್ರಿ ಸರ.
ನೀ ಹತ್ತು ಬಟ್ಟೆ ನೋಡು ನೀನು.
ಹಾ, ಸಟ್ ಬಡ್ಯಾಕ ಹೋಗಿ ಎತ್ತಾಗಾರ ಬಡ್ಕೊಂಡು ಏನಾರು ಮಾಡ್ಕೊಂಡ್ರಿ ನೀವು. ಹಾ, ಮತ್ತೆ ಅದು ಡೇಂಜರ್ ಆಗಿತ್ತು.
ಗಾಂಡ ದೇವ್ರ ಗಾಂಡ ಹೇಳಿದಂಗ ಹೇಳ್ತಿ ಕೇಳಬೇಕ, ಹೇಳ್ತಿ ಹೇಳಿದಂಗ ಗಾಂಡ ಕೇಳುವಂಗಿಲ್ಲ.
ಹಾ ಹಾ ಕೇಳಂಗಿಲ್ಲ.
ನಾವು ಮೊದಲ ಹೇಳಿದ್ವು ಕುಡುಕರಾಗಿ ಬರವ್ರ, ನಾವು ಬಡಿಗೆ ತಗೊಂಡು ಬರವ್ರ.
ಹಾ ಹಾ
ಏನ ಒಂದ್ ಮಾತು ಹೇಳ್ತಾನ ಉಳಪ್ಪ ಮಾಸ್ತರ್, ಏನ್ ಹೇಳ್ತಾರಪ್ಪ ಅಂದ್ರ
ಏನ್ ಹೇಳ್ತಾನ್ರಿ?
ಹದಿನಾರು ಸಾವಿರದ ಒಂದೂರ ಎಂಟು ಮಂದಿ ನೀವು ಹೆಂಡದಾರು ಮಂದಿಗೆ ಕೊಟ್ಟು ಹೋಗೋ ಹಸಿ ಮಕ್ಕಳು ನೀವು ಅಂತಂದ.
ಹೌದು ಹೌದ್ರಿ ಸರ.
ಹಾ ಹಾ ಹಾ
ಮನ್ಯಾಗ ಹಾಕಿನ ಒಬ್ಬಾಕಿನ ಲಾಳು ಇಲ್ಲಿ ಬಿಟ್ಟು ಬಂದಿದ್ದಿ ಕಸ್ತೂರಿ ಹಾಕಿನ ಹೊಲ್ದಾಗಿರ್ತಾಳ ಆಕಿನ ಯಾವ ಹೊತ್ತು ಹೋದ್ರೆ ಏನ್ ಮಾಡ್ತೀನಿ ಅಂತ ಕೇಳಿದ್ವಿ ನಾನು.
ಹಾ ಕೇಳಣ ಕೇಳಣ.
ಹೌದ್ರಿ ಸರ.
ಹೌದಲ್ಲ?
ಹೌದು
ಹಮ್ಮನು ನಾನಾಗಿ, ಅಹಂ ಬ್ರಹ್ಮನು ನಾನಾಗಿ, ಹೆಣ್ಣಾದವು ನಾನ, ಗಂಡದವು ನಾನ, ಪಾಪ ಪುಣ್ಯದ ಲೇಪನ ನನಗಿಲ್ಲ.
ಹೌದ್ ಹೌದು ಹೌದು.
ಅಂತರಂಗ ಭೋಗ ಜಗತ್ತಕ್ಕೆ ಕೊಟ್ಟ ಜಗ ಉದ್ಧಾರ ಮಾಡಿ ನಾ ಮೊದಲ ರಸ ರಂಗ ಜ್ಞಾನ ನಾ ಮೊದಲ ನಾ ಇಲ್ಲದ ಹಾಲ ಎಲ್ಲಿ ಬಂದಿಲ್ಲ.
ಹಡಿ ಹಡಿಯ. ಹೌದು
ಎಕ್ಕಿ ಗಿಡಕ್ಕೆ ಹಾಲ, ಕಳ್ಳಿ ಗಿಡಕ್ಕೆ ಹಾಲ, ಹತ್ತಿ ಗಿಡಕ್ಕೆ ಹಾಲ, ಪಪ್ಪಾರಿ ಗಿಡಕ್ಕೆ ಇರುತ್ತವ ಹಾಲ, ಹೊಟ್ಟೆ ಒಳಗೆ ಕೊಟ್ಟಿನ ತಂಗಿನ ಹಾಲ ನನ್ನ ಎಲಿ ಹಿತ್ತಾಕಿ ತಿಳಿದಿಲ್ಲ.
ಹತ್ ಹೌದು. ಹೆಂಗ ಬರ್ಲಿ ಹಟ್ಟಿ ಹಚ್ಚಿ.
ಪರಿ ಪರಿ ಅವತಾರ ತಾಳಿ ಬಂದು ಹುಟ್ಟು ಸಾವು ನಾನು ನೋಡಿಲ್ಲ. ಪಾಪ ಪುಣ್ಯದ ಲೇಪನ ನನಗಿಲ್ಲ, ನೀ ಮಾಡಿದ ನಿನಗೆ ಬಿಟ್ಟಿಲ್ಲ.
ಹೌದು ಹತ್
ಏನ ಹೇಳಕ್ ಹೋಗ್ತೀನಿ ನಾ? ಸರ್ ಹೇಳ್ರವ್ರು ಯಾರಪ್ಪ ಅಂದ್ರೆ ಕಮಿಟಿ ಗುರುಗಳು ಹೇಳ್ರು, ಇಲ್ಲಿ ಕಮಿಟಿ ಅವ್ರು ಹೇಳ್ರು, ನಿನ್ನ ಗುರುಗಳು ನೀ ಎತ್ತಬೇಡ, ನನ್ನ ಗುರುಗಳು ನಾ ಎತ್ತಬೇಡ ಅಂತ ಹೇಳ್ರು.
ಹೌದು.
ಒಟ್ಟಿಗೆ ನಾವು ಎತ್ತಂಗಿಲ್ಲ. ಬರೇ ಒಂದು ಚಾನ್ಸ್ ಒಂದು ಮಾತು ಬರ್ತೈತಿ. ಹೆಂಗಪ್ಪ ಅಂತ ಕೇಳಿದ್ರ ಒಂದು ಮಾತು ಎರಡು ಚಾನ್ಸ್ ಬರ್ತೈತಿಪ್ಪ ಅಂತ ಕೇಳಿದ್ರ,
ಹಾ ಹಾ
ತಪ್ಸಿ ಸಿದ್ದನಗೌಡ ಹೇಳ್ಕೊಂತ ಹೋದ ಕೇಳ್ಕೊಂತ ಉತ್ತರ ಕೊಟ್ಕೊಂತ ಬಂದ ಅವ್ವನ ಗುರುಗಳು ಗುರು ಅಂದ್ರೆ ನನಗೆ ಇಬ್ರು ಅಷ್ಟ ಅವರು ಸುಚ್ಚಿಟ್ಟು ನಾ ಮಾತಾಡಕ್ಕಿಲ್ಲ.
ಹೌದು. ಹಾ ಹಾ
ಶಿವಸ್ಥಾನದಾಗ ನಿಂತ ಕಾಸಿಗೆ ಬಂಡ್ರ ದಿಮ್ಮನ ಮುಂದೆ ನಿಂತು ನೀನು ಮಾತಾಡ್ಬೇಕು, ನಾನು ಮಾತಾಡ್ಬೇಕು.
ಹಾ ಹಾ ಹೊಡಿ ಹೊಡಿ.
ನಿನ್ನ ಗುರುಗಳು ಬರ್ನ ನೀನ ಪಟ್ ಪಟ್ ತೆಗೆದಾಗ ನಾ ತೆಗೆದನ.
ಹತ್
ಒಂದೇದ್ದು. ಎರಡನೇದ ರುದ್ರ ಬ್ರಹ್ಮಾಂಡ ಪುರಾಣಕ್ಕೆ ಹೆಪ್ಪಟ್ಟಿಟ್ಟ ಕಾಸು ನಿನ್ನ ಗುರು ಇದ್ದಂತ ಬ್ರಹ್ಮಾಂಡ ಪುರಾಣ ತಪ್ಪಿಸಿ ಸಿದ್ದನಗೌಡ ಮೋಸ ಮಾಡಿ ಸುಳ್ಳ ಖರೇನು.
ಹೊಡಿ ಹೊಡಿ. ಹತ್
ಇದ ಉದಗಟ್ಟಿ ಗುರುಸಿದ್ರ ಗುಡಿ ಮೇಲೆ ರಾಕಿ ತೂರ ಇದ್ದ ನಿನ್ನ ಗುರುಗಳಿಗೆ.
ಹೌದು ಹೌದು.
ಇವ ಪತನೈತಿ ಬಾಳಪ್ಪ ಮಾಸ್ತರ್ ಬಂದಿದ್ದ, ಐವ್ಯ ಧರ್ಮಲ ಗೌಳಪ್ಪ ಮೋಸ ಆಕೈತೆ ಅಂತಂದಿದ್ದ.
ಹತ್
ನಾನು ಇದ್ದನಾಗ ಇಪ್ಪತ್ತೈದನೇ ವರ್ಷ ರವಿಗೆ ನಂದು ಹಾಡಿಕೆ ಮಾಡು
ಹೊಡ್ಡೆ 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 ಹೊಡ್ಡೆ. ಬನ್ನಿ ಬನ್ನಿ ಹಂಗ ಹೊಡೆ ಹೊಡೆ.
ಇದ್ದಿನಲ್ಲಿ ಎಲ್ಲ ತವರಲ್ಲಿ ಮಾತಾಡಬಾರಕ ಅವ್ವಣ್ಣ ಮಾತಾಡಕ್ ಹೋಗಬೇಡ ಅಂತಂದ ಕಲಿಸಿದ ಅಂತ ಪಸನೈತಿ ಮಾಸ್ತರ್ ಬಾಳಪ್ಪ ಸತ್ ಹೋದ ಮಾಡಿ ನನಗೆ ಅವ್ನ ದೋಸ್ತಿನೂ ಇತ್ತ, ಅವನು ಮಾಡಿದ.
ಹೌದು. ಹತ್
ರುದ್ರ ಬ್ರಹ್ಮಾಂಡ ಪುರಾಣ ಚಪ್ಪಟ್ ಹಚ್ಚಿ ಕಾಸು ಮಾತಾಡಿ ಕಾಸ ಏ ಇದು ರುದ್ರ ಬ್ರಹ್ಮಾಂಡ ಪುರಾಣ ಅಂತ ಹೇಳಿ ಅವನು ಅವ್ವಣ್ಣ ಮೋಸ ಮಾಡ್ಕೊತ ಬಂದ.
ಹತ್
ಇನ್ನೊಬ್ಬ ಗೌಡ ಬದಾನು ಅವ ಹೋಗಿದ, ಎಲ್ಲಾರು ಹೋಗೋದೈತಿ.
ಹತ್ ಹೌದು.
ಆರ ಮೋಸ ಎಂತೇನು ಮಾಡಬಾರ್ದು. ಗುರುನಾಥ ಎಷ್ಟು ಬುದ್ಧಿ ಕೊಟ್ಟನ ಅರ್ಥ ಮಾತಾಡೋಣ.
ಅಷ್ಟೇ ಮಾತಾಡ್ಬೇಕು.
ನಿನ್ನ ಗುರುವಿಗೆ ನೀ ಮಾತಾಡಕ್ಕೆ ತಿರುಮಂತ್ರ ಇದ್ದೀನಿ.
ಹತ್
ಅದಕ್ಕಾಗಿ ರುದ್ರ ಬ್ರಹ್ಮಾಂಡ ಪುರಾಣ ಹೊಳ ಬರಕ ಜಗತ್ತಿಗೆ ಬಿಟ್ಟು ಬಿಟ್ಟ ಅವ್ನು ಸಿದ್ದಗೌಡ.
ಹಡಿ ಹಡಿಯ.
ನಾನು ಕಾಯ್ದೆ ಅನ್ಬೇಕು, ನಿನ್ ಮುಂದಿನವ್ರನ್ನ ಯಾರು ಕಾಡಬಾರ್ದು ಅಂತ ಪ್ರತಿಯೊಬ್ಬರ ಮನೆಗೆ ಇರ್ಲಿ ಅಂತ ಬರದ ಬಿಟ್ಟು ರುದ್ರ ಬ್ರಹ್ಮಾಂಡ ಪುರಾಣ.
ಹೌದು.
ಇದು ತಪಸ್ಯ ಸಂಸ್ಕೃತ ಇದು.
ಹತ್ ಹತ್
ತಪ್ಸಿ ಅವ್ರದ ಸಂಸ್ಕೃತ ಬರ್ದು ಬಿಟ್ರೆ ಬೇಕಲ್ಲ ಅವ್ರು ಮತ್ತೆ ಮನೆ ಮನೆಗೆ ಇರ್ಬೇಕು ಅವ್ರು.
ಹತ್ ಎಲ್
ಅವನು ಒಂದು ತಗೊಂಡ ಕಾಸು ಒಂದ ಕಣಾಲ, ಎರಡ ಕಣಾಲ, ಮೂರ ಕಣಾಲ, ಒಂದು ಹತ್ತು ಕಣದ ಮಣ್ಣು ಕೊಟ್ಟ ನಿನ್ನ ಒಳ ಮಾಸ್ತರ್ ಒಪ್ಪಿಗೆ ನಾನು ಮೋಸ ಮಾಡಿ ಕೊಟ್ಟ.
ಹೌದು ಹೌದು ಹತ್
ನೇತ್ರದಿಂದ ಬಂದು ಕೊಟ್ಟಿಲ್ಲ. ನನಗೂ ಗೊತ್ತೈತೆ, ನಾನು ಅವನ ಅಣ್ಣನೂ ಉಂಡನ, ನೀ ಅವನ ಅಣ್ಣ ಉಂಡಿಲ್ಲ, ನಾನು ಅವನ ಅಣ್ಣನೂ ಉಂಡನ.
ಹೌದು.
ಇನ್ನ ಏನ್ ಬೇಕ?
ಇನ್ನೇನು ಬೇಕು? ಇನ್ನು ಕೆಲವು ವಿಷಯಕ್ಕೆ ಬರ್ತಾನ.
ಬಾ ಬರ್ರಿ ಬರ್ರಿ ನಿಶ್ಚಯಕ್ಕೆ ಬರ್ರಿ.
ಹೆಂಗಸೂರನ್ನ ಕೊಟ್ಟು ಹೋಗವಂತಂದಿ.
ಹತ್
ಶ್ರೀಕೃಷ್ಣ ಪರಮಾತ್ಮನ ಹೆಂಡ್ರ ಯಾರ? ಒಂದು ಒಂದು ಹದಿನಾರು ಸಾವಿರ ಒಂದೂರ ಎಂಟು ಮಂದಿ ಹೆಂಡ್ರ ಅರ್ಜುನ ಕರ್ಕೊಂಡು ಹೋಗೋ ಟೈಮ್ದಾಗ ಕಾಲ್ರ ಬಂದ ಕಾಸ ಅವ್ನು ತಗೊಂಡ್ ಕರ್ಕೊಂಡು ಹೋಗಿದಾರ.
ಹೌದು. ಹೋಗಿದಾರ.
ಸಲುವಾಗಿ ಹೋದ್ರು.
ಎದ್ರ ಸಲುವಾಗಿ ಹೋಗ್ಯಾರ ಸರ?
ಮುರ್ಕಂಡ ಮುನಿ ಅನ್ನೋ ಒಬ್ಬ ಋಷಿ ಇದ್ದ. ಅವ್ನು ನಡಿತ್ನಾಗ ಎಂಟು ಎಂಟು ತರ ನಡೀತಿದ್ವಿ ನೀವು ಡಂಕ್ಲೆ.
ಹೌದು.
ಅವ್ನು ನಡಿತ್ನಾಗ ಹಾಸಿ ಮಾಡಿ ಒಟ್ಟರು ನಕ್ಕಿದ್ದದ.
ಹೌದ್.
ನಗ ಅಂತಲೇ ನಿಮಗೆ ಹಿಂಗ ನಾನು ನೋಡಿ ನಕ್ಕಿ ಹೇಳ್ಬೇಕು, ಮುಂದೆ ನಿಮ್ಮನ್ನ ಕಾಲರ್ ಒಯ್ಲಿ ಅಂತ ಹೇಳಿ ಕಾಸು ಶಾಪ ಕೊಟ್ಟಿದ್ದ. ಅವ್ರ ಸಲುವಾಗಿ ಅವ್ರ ಕಾಲರ್ ಓದ್ದಾರ.
ಕಾರ್ ಹೋಗ್ತಾರ.
ಇದು ವಿಷ್ಣು ಪುರಾಣ ಪಾಮಲದಿನ್ನಿ ಅವ್ರು ಬರ್ದಂತ ಸಾಂದ್ರದಾಗ ಐತಿ ನೋಡು.
ಹೌದು ಹೌದು.
ಬೇಕಾದ್ರೆ ಬುಕ್ಕ ಕೂಡ ಅವ್ನು ತೆಗೆದು ಕೊಡ್ತೀನಿ ನಾನು.
ಏ ಅವ ನೋಡಿದಂತ ಅದಕ್ಕೆ ಹೆಂಗ ನಾವು.
ಅದಕ್ಕೆ ಕೂತ್ರ ಆಗ್ತದ. ಅದ್ರ ಗರ್ವ ಅಲ್ಲಿ ನಕ್ಕಿದ್ರಲ್ಲ, ಅದಕ್ಕೆ ಅವ್ರಿಗೆ ಅಲ್ಲಿ ಹಂಗಾಗಿ ಹೋಗ್ಬೇಕಾಗಿತ್ತು.
ಹೌದ್
ಇಷ್ಟ ಏನ್ ದೊಡ್ಡ ವ್ಯತ್ಯಾಸ ಇಲ್ಲ.
ಹೌದು
ಮುಂದೆ ಮುಚ್ಕೊಂಡು ಕುಂದ್ರಂಗಿಲ್ಲ ನನಗೆ ಒಟ್ಟು ಕರೆಕ್ಟ್ ಐತದ. ದುರ್ವಾಸ ಮುನಿಗೋಳ ಜಳಕಕ್ಕೆ ಹೋದಾಗ ಮುಚ್ಕೊಂಡು ಕುಂತದ್ದು ಕರೆಕ್ಟ್ ಐತಿ, ನೀ ಪಾತ್ರ ಕೊಟ್ಟದ್ದು ಕರೆಕ್ಟ್ ಹರದ.
ಹೌದು ಹೌದು.
ಮತ್ತ ಅವ್ರಿಗೆ ಕೊಟ್ಟಿಲ್ಲ.
ಅಕ್ಕಿ ಕೊಟ್ಟಾರ್ರಿ ಸರ.
ಅಕ್ಕಿ ಕೊಟ್ಟಾರಲ್ಲ.
ದುಶಾಸ ದುರ್ಯೋಧನ ಹಾಕಿ ಸೀರೆ ಸೇರಿದ್ದು ಫುಲ್ ಕಣಕ್ ಹಾಕಿ
ನೀವು ಬರೀ ಸೆರಗ ಹಲ್ಲು ಕೊಟ್ರ ಅವ್ರು ಏನಾರ
ರಗಡ ಮಂದಿದ್ರಲ್ಲಿ ಪ್ರಕೃತಿಗಳ ಅವ್ರು ಇವ್ರು ಬಂದ್ ಕಸ ಮುಚ್ಚಬೇಕಲ್ಲ ಮಾನ.
ಸವಿಲಾರ್ದಂತ ಸೀರೆ ಕೊಟ್ಟಾರ ಅವ್ರ.
ಕೃಷ್ಣ ಅಂತ ಯಾಕಂದ್ರೆ ಅದಕ್ಕೆ ನಿನ್ಗೆ ಹೇಳಿದ್ನ, ಹಮ್ಮನಾಗಿ ಅಹಂಬ್ರಹ್ಮನಾಗಿ ಹೆಣ್ಣದವು ನಾನ, ಗಂಡದವು ನಾನ. ಗಂಡ ಮೀಸಿ ಬಂದರು ಗಂಡ ಮಣ್ಣೂರಯ್ಯ, ಮಂಡ ಮನೆಯ ಬಂದರು ಹೆಣ್ಣ ಮೂರಯ್ಯ.
ಹೌದು.
ಹಿಂಗೈತಿ ವಿಷಯ. ಅದಕ್ಕಾಗಿ ಇರಲಿ. ಏನಪ್ಪಾ ಅಂತಂದ್ರ ಯಾವ ಹೆಣ್ಣು ಮಕ್ಕಳಿಗೆ ಗಂಡನ ದೇವರ, ಗಂಡನ ಬಿಟ್ಟು ಕಾಸು ಯಾವ ದೇವರಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತಂದ್ರ ಇವತ್ತಿನ ಒಂದ್ ದಿವಸ ಏನಪ್ಪಾ ಅಂತಂದ್ರ ಸಹ ಕಲಾವಿದ್ರು ಬಾಳ್ ಮಾರ್ಬೇಕು. ಒಟ್ಟು ಸವಾಲ್ ಹೊಡೆದ ಕಾಸು ಬಾಳ್ ಚಂದ ಕೊಡ್ತಾರೆ ಈಗ ಅವ್ರು.
ಕುಂತಾರ.
ಇನ್ನು ಒಂದ ಸವಾಲ್ ಉಳ್ದೈತಿ ನಂದು.
ಹಲ್
ಹೌದು.
ಯಾಕಪ್ಪ ಅಂದ್ರೆ ಟೈಮ್ ನಾಲ್ಕೂವರೆ ಐತಿ.
ಇನ್ನ ಅರ್ಧ ತಾಸ ಐತಿ.
ಹೌದಲ್ಲ? ಇನ್ನೂ ಅರವತ್ತು ತಾಸು ಐತಿ. ಭಗವಂತ ಏನಾದ್ರು ಕರ್ತಾರಂದ್ರ
ಹಲ್ ಹಲ್ ಹಲ್.
ಅದನ್ನ ಕೊಡ್ತು
ಕರೀಲ್ಲ ಅಂತಂದ್ರ ಅವನ ಕಡೆ ಅಲ್ಲಿ ಎದುರೈತೆ ಅಂದ್ರೆ ಅವ್ನು ಹೋಗ್ತೈತಿ. ಇಷ್ಟ ನಮ್ಗೇನ್ ದೊಡ್ಡ ಇಲ್ಲ.
ಹೋಗ್ತೈತಿ. ಏನ ಅದಕ್ಕೇನು ಅದಕ್ಕೇನು ಸಂಬಂಧ ಐತಿ.
ಹೌದಲ್ಲ?
ಹೌದು.
ಅದಕ್ಕಾಗಿ ನಮ್ಮ ಸರ್ ಏನಪ್ಪಾ ಅಂತಂದ್ರ ಇದೇ ಒಂದು ಘರ್ಷಣೆ ಕೇಳಿದ್ದಪ್ಪ, ಮನಸ್ಸು ಒಪ್ಪು ಕೊಡಬೇಕು, ಮೈ ಒಪ್ಪು ಕೊಡಬೇಕು, ಆಕೆ ಯಾರ ಅಂತ ಕೇಳಿದ್ದು. ಇದು ಮಾಚಿ ಪುರಾಣ ಭಾಗ ಏನಪ್ಪಾ ಅಂತಂದ್ರ ಎರಡು ಮಾಚಿ ಪುರಾಣ ಭಾಗ ಒಂದಿದು. ಒಂದ್ರೊಳಗೆ ಏನಪ್ಪಾ ಅಂತಂದ್ರೆ ಊರ್ವಶಿ ಅನ್ನೋಕೆ ಒಬ್ಬಾಕಿ ಹೆಣ್ಣು ಮಗಳದಾಳು. ಅದ ಮನಸ್ಸು ಒಬ್ಬಗ ಮೈ ಒಬ್ಬಗ ಕೊಟ್ಟದಂತದ. ಯಾಕೆ ಬಳತ ಓದ್ಕೋತ ಕೂತ್ರ ಸರಿಯಾಗಂಗಿಲ್ಲ, ಪ್ಯಾರನ ಐತದ. ಇದು ಹೌದಂದ್ರ ಆಚೆ ಕಡೆ ಅವ್ನು ಒಪ್ಕೊಳ್ಳಿ, ಇಲ್ಲ ಅಂತಂದ್ರೆ ಅದಕ್ಕೆ ಇಲ್ಲ, ನಾನು ನ್ಯಾಯ ಮಾಡಂಗಿಲ್ಲ ನಾನು. ಹೌದಂದ್ರ ಹೌದಾ, ಅಲ್ಲಂದ್ರ ಅಲ್ಲ. ನಾನು ಕೊಡ್ತೇಕ ನಾನು ಹೌದನ್ನಬಾರ್ದು. ಅದು ಕರೆಕ್ಟ್ ಐತಪ್ಪ, ಅದು ಒಪ್ಕೋತ ಅಂತಂದ್ರೆ ಒಪ್ಕೊಳ್ಳು, ಒಪ್ಕೊಳ್ಳಂದ್ರೆ ಇಲ್ಲ.
ಹತ್
ಭೇಟಿ ಅಂತ ಅದಕ್ಕೆ ಸಕಲವರು ಹೆಂಗ ಮಾತಾಡ್ತಾರೆ, ಏನ್ ಇಂಥ ಸೋಲ್ ಕೊಡ್ಬೇಕು ಮರ
ಹತ್
ಹಿಂಗ್ಯಾಕೆ ಮಾಡ್ರಿ ನನಗೆ. ಅದಕ್ಕೆ ನೋಡನು ಇರ್ಲಿ, ಯಾಕಂದ್ರೆ ಇನ್ನೊಂದು ಸಕಲವ್ರಿಗೆ ಚಾನ್ಸ್ ಕೊಟ್ಟ ಮುಂದೆ ಹೋಗ್ತೈತಿ. ಅದಕ್ಕೆ ಏನು ಗಂಡ ದೇವ್ರ ಅಕ್ಕನೋ ಅಥವಾ ಹೇತಿ ದೇವ್ರ ಅಕ್ಕಳೋ?
ಹತ್ತು
ಹಟ್ಟಿ ಊರಾಗ ಹೆಂಡತಿಗೆ ಗಂಡನ ದೇವರಾಗಿ ಹೋದ ಲುಂಗಿ ಸುತ್ತಕೊಂಡ ಕಡಿಮೆ ಹೋದದ್ದ ಕರೆ.
ಹತ್ತು
ಮತ್ತ ಗಂಡಗೆ ಹೆಂಡತಿ ಜಾರ ದೇವರಾದ ಅಂದ್ರೆ ನಾನು ಪಡ್ಕಿ ಸುತ್ತಕೊಂಡು ಹೋದದ್ದ ಕರೆ. ಇದನ್ನು ನನ್ನ ಚಾಲೆಂಜ. ಹುಡುಕ್ಯಾಡ್ರಿ ಅದನ್ನ ಸವಾಲ್ ಬಿಡ್ಬೇಕಾದ್ರೆ ಅದನ್ನ ಹುಡುಕ್ಯಾಡ್ರಿ.
ಯಾರು ಯಾರ ಮಾದೇವ ಹೇಳಕತ್ತೇನಿ, ಅವ ಅದನ್ನ ನೋಡಕತ್ತಾನ ಈಗ.
ಹಾ, ಅಂದ್ರ ಅವ ಮಾಸ್ತರ್ ಏನು ಭಾಳ ಮಾತಾಡ್ಲಿಲ್ಲ, ಅವ ಬಂದಿದ್ ನನಗೆ. ಅದಕ್ಕೆ ನನಗೆ ಯಾರು ಮಾತಾಡೋಂಗಿಲ್ಲ, ನಾ ಕೂಗಿರ ತೂ ಅಂತ ನನ್ ಬೈಯೋಂಗಿಲ್ಲ.
ಏ ಅವ ಅವನು ಭಾಳ ಉರಿಯಾಕತೈತಿ ಹಿಂದ. ಹತ್ತು
ತೂ ನನ್ನ ಹೈಟೆ ಬಾಸ್ ಕಡತನ ಕುಡಿದು ಬಂದ ಬಾ ಚೇನಿ ಮಾಡ್ತಾನ ಅನ್ನಂಗಿಲ್ಲ ನನಗ.
ಹಾ ಹಾ
ಶಿವಪುರಾಣ ಬರ್ತಾರ ನೋಡಿ ನಾಲ್ಕರದಾಗ ಕೊಡಂದ್ರ ಕೊಡಾಕ ರೆಡಿ ತೂ ಅಂತ ಬೇಯ್ಬಾರ್ದು ಹೆಣ್ಮಕ್ಳು ಯಾವಾಗಾದ್ರೂ ಗಂಡನ ಯಾಕೆ ಹೋಗ್ಬೇಡ್ರಿ, ಕೈ ಮುಗಿದು ಹೇಳ್ತಾನ.
ಹತ್ತು
ಹಾ, ಅವ್ರು ಕುಡಿದು ಬಂದು ಬರ್ದ್ರು ಹೇಗಿಲ್ಲ ಸ್ವಾಮಿ ಅನ್ರಿ, ಉದ್ಧಾರ ಆಕೈತಿ ನಿಮ್ಮ ವಂಶ ಏನ. ಆದ್ರೂ ನೀವು ಮಾತು ಬಲ್ ಬಲ್ ಬಾಳ್ ಬಾಯ್ ಮಾಡಿ ಕಸ್ ಮಂದಿ ಕುಡ್ಸಕ್ ಹೋಗ್ಬೇಡ್ರಿ. ಪುರಾಣ ಹಂಗ ಬರ್ತಾರ ಹೌದಲ್ಲ? ನಾವು ಬಡರು ಬಡಿಸ್ಕೋಬೇಕ, ಹಸರು ತವಲ್ಲವ್ರ ಸುಮ್ಮ ಇರ್ಬೇಕು.
ಹೌದು
ಸ್ವಾಮಿಗಳು ನಾವು ನಮಸ್ಕಾರ ಮಾಡ್ರಿ ಕಡೆ ಬೆಳಿಗ್ಗೆ ಎದ್ದು ನಮಗ.
ಸುಮ್ಮ ಇರ್ಬೇಕ. ಹಾ ಹಾ
ಹಾ, ನಿನಗೆ ಹೇಳಿದ್ರು ಅಲ್ಲ ಸ್ವಾಮಾನನ ಕಟ್ಟಕೈತೆ ಅಂತ ಹೇಳ್ತೀನಿ ನೀನು.
ಹಾ ಹಾ
ಶಿವಪುರಾಣ ಬಾಗಿ ಎಂಟರಾಗ ಅಲ್ಲ ಸ್ವಾಮ ನಿಮ್ ಪಾರ್ವತಿ ಯವನಿಯಲ್ಲಿಲ್ಲ. ಹಾ ಆಯ್ತಲ್ಲ, ಕರೆಕ್ಟ್.
ಅಲ್ಯಾಕ ಅಲ್ಯಾಕ ಬಂದವ?
ನೀನ ಹೇಳ್ಬಿಡ ಆಚ ಕಡೆ ಬಂದ್ ಕಸ. ಮತ್ತ ಆ ಸ್ವಾಮನ ಕಟ್ಟಂದ್ರ ಮತ್ತೆ ಸ್ಕಂದ ಗಣಪತಿನ ಬಸವರಾಗಿ ಹರ್ತದ ಅಂತ ಹೇಳ್ತೈತಿಲ್ಲ ಸ್ಕಂದ ಪುರಾಣ ಬಾಗಿ ಎರಡರಾಗ. ಮತ್ತ ಅಲ್ಲಿ ಹೋಗಿತ್ತಂದ್ರ ಮತ್ತೆ ಇದ್ಯಾಂಗ ಬಸವರಾದಳು?
ಹೌದು
ನಿನಗೆ ಹೇಳ್ಬಪ್ಪ, ಈಚೆ ಕಡೆ ಬಂದ್ ಎದ್ದ ಆಚೆ ಕಡೆ ಬಾ, ಹಾಡೋ ಬಿಡುದ. ಒಟ್ಟ ನಿನಗೆ ಹತ್ತು ನಿಮಿಷ ಟೈಮಿಂಗ, ನನಗೆ ಹತ್ತು ನಿಮಿಷ ಟೈಮಿಂಗ.
ಹಡ ಹಡ
ಆಚೆ ಕಡೆ ನೀ ಮಾತಾಡ್ತೀನಿ ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ ನೀ ಮಾತಾಡಕ್ಕೆ
ಹಾ ಹಾ ಬಾರ ಹೆಂಗ
ಹಂಗಾರ ಆಕೈತಿ ಮತ್ತೆ ಹೇಳ. ಮತ್ತೆ ಹತ್ತು ಹತ್ತು ನಿಮಿಷ ಟೈಮಿಂಗ ಒಟ್ಟ ಮಾತಾಡಿ ಪಟ್ಟ ಎದ್ದೊತ್ತದ ಆತಿ ಕಮಿಟಿ ಒಂದು ಪಟ್ಟ ಪುರಾಣ ಕೊಡಕ್ಕೆ ರೆಡಿ ಇರ್ಬೇಕ.
ಅಲ್ಲೇ ನೋಡಕತ್ತಾನ, ಅಲ್ಲೇ ನೋಡಕತ್ತಾನ ನೋಡ್ತಾನ. ಹತ್.
ಅದಕ್ಕೆ ಇರ್ಲಿ ಸಕಲ ಹೆಂಗ್ ಬರ್ತಾರೆ ನೋಡಕ್ ಬರ್ತೀವಿ. ಚಾನ್ಸ್ ಹಾರಿಕ ಚಾನ್ಸ್.